ಅಪರೂಪಕ್ಕೆ ಒಂದ್ಸರಿ ನಾನು ಸ್ಯಾಟರ್ಡೆ ವಿಡಿಯೋ ಮಾಡ್ತಾ ಇದ್ದೀನಿ. ಇವತ್ತು ಪೂಜೆ ಎಲ್ಲ ಇದೆ. ಹತ್ತತ್ರ ಈ ರೀತಿ ಕಟ್ ಕಟ್ ಥರ ಆಗ್ತಾ ಇದೆ. ನೋಡಿ, ಬೆಳ್ಳುಳ್ಳಿ ರೇಟ್ ಕಡಿಮೆ ಇದೆ ಅಲ್ವಾ, ಅದಕ್ಕೆ ಸ್ವಲ್ಪ ರಸಮಿಗೆ ಬೆಳ್ಳುಳ್ಳಿ ಹಾಕಿದ್ರೆ ಜಾಸ್ತಿ ಚೆನ್ನಾಗಿರುತ್ತೆ ಅಂತ. ಹಾಗಲಕಾಯಿ ಉಪ್ಪಿನಕಾಯಿ ಅಂದರೆ ತುಂಬ ಇಷ್ಟ. ಆ ರಸಮ್ ಜೊತೆಗೆ ಸ್ವಲ್ಪ ಮಿಕ್ಸ್ಚರ್ ಇದ್ದರೆ ಇನ್ನೂ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಏನಾದ್ರು ಲಾಲಿಪಾಪ್ ಕೇಳಿದ್ರೆ ವೆಜಿಟೇಬಲ್ ಕಟ್ ಮಾಡಿ ಈ ರೀತಿ ಹಾಕೊಡೋದು. ಲಾಲಿಪಾಪ್ ಲಾಲಿಪಾಪ್.
ಯಾವ ಯಾವ
ವೇಟ್ ಗೇನ್ ಆಗೋದಕ್ಕೆ ಮಕ್ಕಳಿಗಂತೂ ತುಂಬ ಬೇಗನೆ ವೇಟ್ ಗೇನ್ ಆಗ್ತಾರೆ. ಮಕ್ಕಳು ಬೇಗನೆ ದಪ್ಪ ಆಗೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಇದು ಸರ್ಟಿಫಿಕೇಟ್ ಬಂದಿದೆ, ಬರ್ತ್ ಸರ್ಟಿಫಿಕೇಟ್ ಬಂದಿದೆ. ಅದು ಬರ್ತ್ ಸರ್ಟಿಫಿಕೇಟ್ ಇಷ್ಟು ದಿನ ಮಾಡ್ತಿಲ್ಲ ಅದಕ್ಕೆ ಮತ್ತೆ ಕೇಳ್ತಾ ಇದ್ದೆ ನಿಮಗೆ ಇವಾಗ ಏಜ್ ಎಷ್ಟಾಗಿದೆ, ಮದುವೆ ಆಗೋ ಟೈಮಲ್ಲಿ ಏಜ್ ಎಷ್ಟಾಗಿತ್ತು ಅಂತಲೂ ಸಹಿತ ಕೇಳ್ತಾ ಇದ್ರಿ ಕೆಲವೊಬ್ರು. ಇನ್ನೊಂದು ಕೇಳಿದ್ರಿ, ವೇಟ್ ಎಷ್ಟಾಗಿದ್ದೀರಾ ಇವಾಗ, ವೇಟ್ ಗೇನ್ ಎಷ್ಟಾಗಿದ್ದೀರಾ, ಪ್ರೆಗ್ನೆನ್ಸಿಗಿಂತ ಮುಂಚೆ ಎಷ್ಟು ವೇಟ್ ಇದ್ರಿ, ಮುಂಚೆ ಎಷ್ಟು ವೇಟ್ ಇದ್ರಿ, ಇವಾಗ ಎಷ್ಟು ವೇಟ್ ಆಗಿದ್ದೀರಾ ಅಂತ. ಪ್ರೆಗ್ನೆನ್ಸಿಗಿಂತ ಮುಂಚೆ ಸ್ಟಾರ್ಟಿಂಗಲ್ಲಿ ನಾನು. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಸ್ಯಾಟರ್ಡೇ ವ್ಲಾಗ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಸ್ಯಾಟರ್ಡೇ ಜಾಸ್ತಿ ವ್ಲಾಗ್ ಮಾಡೋದಿಲ್ಲ, ಏಕೆ ಅಂತಂದರೆ ಸಂಡೇ ವಿಡಿಯೋ ಎಡಿಟಿಂಗ್ ಮಾಡಿ ಹಾಕ್ತೀವಿ ಅಲ್ವಾ, ವಿಡಿಯೋ ಜಾಸ್ತಿ ಜನ ನೋಡಲ್ಲ ಅಂತ ನಾನು ಸಂಡೇ ಜಾಸ್ತಿ ಮಾಡೋದಿಲ್ಲ. ಸ್ಯಾಟರ್ಡೇ ವಿಡಿಯೋನ ಶೂಟ್ ಮಾಡೋದಕ್ಕೆ ಹೋಗೋದಿಲ್ಲ. ಇವತ್ತು ಅಪರೂಪಕ್ಕೆ ಒಂದ್ಸರಿ ನಾನು ಸ್ಯಾಟರ್ಡೇ ವಿಡಿಯೋ ಮಾಡ್ತಾ ಇದ್ದೀನಿ. ಇವತ್ತು ಪೂಜೆ ಎಲ್ಲ ಇದೆ, ಪೂಜೆ ಎಲ್ಲ ಸ್ಟಾರ್ಟ್ ಮಾಡ್ಕೋಬೇಕು. ಇನ್ನೂ ಏನೂ ಆಗಿಲ್ಲ. ಪೂಜೆ ಐಟಮ್ ಎಲ್ಲ ವಾಶ್ ಮಾಡ್ಕೋಬೇಕು, ಕಳಸ ಎಲ್ಲ ವಾಶ್ ಮಾಡ್ಕೋಬೇಕು. ಅದಕ್ಕಿಂತ ಮುಂಚೆ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ ಅಂತ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. ಇವಾಗ ತಾನೇ ಜಸ್ಟ್ ಸ್ನಾನ ಮಾಡ್ಕೊಂಬಂದೆ. ಯಶಿಗೂ ಸ್ನಾನ ಮಾಡಿಸಿ ಕೆಳಗಡೆ ಆಟ ಆಡೋದಕ್ಕೆ ಕಳಿಸಿದ್ದೀನಿ. ಅವಳಲ್ಲಿದ್ದರೆ ತರಲೆ ಮಾಡ್ತಾಳೆ ಅಂತ ಯಶಿನ ಕೆಳಗಡೆ ಸ್ನಾನ ಮಾಡಿಸಿ ಕಳಿಸಿದ್ದೀನಿ. ನೋಡಿ, ಕತ್ತತ್ರ ಈ ರೀತಿ ಕಟ್ ಕಟ್ ಥರ ಆಗ್ತಾಯಿದೆ ನೋಡಿ, ಪ್ರೆಗ್ನೆನ್ಸಿ ಅಲ್ವಾ ಹಾಗೆ. ಇವಾಗ ನನಗೆ ಸೆವೆನ್ ಮಂತ್ ಆಗ್ತಾ ಬರ್ತಾ ಇದೆ ಫ್ರೆಂಡ್ಸ್. ಸೆವೆನ್ ಮಂತ್ ಆಗಿದೆ, ಇನ್ನೊಂದು ಟೆನ್ ಡೇಸ್ ಬಿಟ್ಟರೆ ಸೆವೆನ್ ಮಂತ್ ಕಂಪ್ಲೀಟಾಗಿ ಏಯ್ತ್ ಮಂತಿಗೆ ಬೀಳುತ್ತೆ ಅಂತಲೇ ಹೇಳ್ಬೋದು. ಓಕೆ, ಬನ್ನಿ ಫ್ರೆಂಡ್ಸ್, ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಹೊಸದಾಗಿ ಏನಾದರೂ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸಹಿತ ಈ ವಿಡಿಯೋ ಇಷ್ಟ ಆಗಿದ್ದರೆ, ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಅಂತ ಕೇಳ್ಕೊತೀನಿ ಅಷ್ಟೇ. ನೋಡಿ, ಡ್ರೆಸ್ ಈ ರೀತಿಯಾಗಿ ಸಿಂಪಲಾಗಿ ಹಾಕ್ಕೊಂಡಿದ್ದೀನಿ. ತ್ರೀ ಫೋರ್ ಡ್ರೆಸ್ ಇದು, ಫುಲ್ ಏನು ಲಾಂಗ್ ಇಲ್ಲ, ಇಷ್ಟು ಮಂಡಿಯಿಂದ ಕೆಳಗೆ ಸ್ವಲ್ಪ ಬರುತ್ತೆ. ಈ ರೀತಿಯಾಗಿದೆ, ಬ್ಲೂ ಕಲರ್ ಇದೆ, ತುಂಬ ಸಿಂಪಲಾಗಿದೆ ಡ್ರೆಸ್ ಮಾತ್ರ ಚೆನ್ನಾಗಿತ್ತು. ದಿನ ನೈಟ್ ಡ್ರೆಸ್ ಏನು ಹಾಕೊಳ್ಳೋದು, ಇವತ್ತು ಪೂಜೆ ಮಾಡ್ತೀನಿ ಅಂತ ಈ ರೀತಿಯಾಗಿ ಡ್ರೆಸ್ಸನ್ನು ಹಾಕ್ಕೊಂಡಿದ್ದೀನಿ. ಓಕೆ, ಬನ್ನಿ ಫ್ರೆಂಡ್ಸ್, ಆ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಇನ್ನು ಪ್ರಸಾದನೂ ಸಹಿತ ಮಾಡಬೇಕು, ನೋಡೋಣ ಏನೇನು ಮಾಡ್ತೀನಿ ಅಂತ ಈ ಒಂದು ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ.
ಓಕೆ ಫ್ರೆಂಡ್ಸ್, ಇಲ್ಲಿ ಇವಾಗ ನಾನು ಕಳಸ ಎಲ್ಲ ಪೂಜೆ ಮಾಡೋದಕ್ಕೆ ಕಳಸ ಎಲ್ಲ ತೊಗೊಂಬಂದಿದ್ದೀನಿ. ನೀಟಾಗಿ ವಾಶ್ ಮಾಡೋಣ ಅಂತ. ಸ್ವಲ್ಪ ಇದೆ, ಎರಡು ದೀಪ, ಒಂದೇ ಒಂದು ಮಂಗಳಾರತಿ ತಟ್ಟ ಮತ್ತು ಗಂಟೆ ಅದೆಲ್ಲ ಇದೆ ಅಲ್ವಾ, ಅದೆಲ್ಲದು ಸಹಿತ ಈ ರೀತಿಯಾಗಿ ನೀಟಾಗಿ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟಿಗೆ ಸೋಪಲ್ಲೆಲ್ಲನೂ ಸಹಿತ ನೀಟಾಗಿ ತೊಳ್ಕೊಂಬಿಡ್ತೀನಿ. ಎಣ್ಣೆ ಎಲ್ಲ ಇರುತ್ತೆ ಅಲ್ವಾ, ಜಿಡ್ಡಿನ ಅಂಶ ಎಲ್ಲ ದೀಪದಲ್ಲಿ ಇರುತ್ತೆ ಅಲ್ವಾ, ಅದರಿಂದಾಗಿ ಸ್ವಲ್ಪ ಫಸ್ಟಿಗೆ ಸೋಪಲ್ಲಿ ನಾನು ಈ ರೀತಿಯಾಗಿ ವಾಶ್ ಮಾಡಿಕೊಂಡ್ರೆ ಸರಿ ಹೋಗುತ್ತೆ ಅಂತ ಸೋಪಲ್ಲಿ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಆಮೇಲೆ ಹುಣಸೆಹಣ್ಣಿನ ರಸ ಹಾಕ್ಕೊಂಡು ನೀಟಾಗಿ ಕ್ಲೀನ್ ಮಾಡಿಕೊಂಡ್ರೆ ಚೆನ್ನಾಗಿ ಪಳಪಳ ಅಂತ ಹೊಳೆಯುತ್ತೆ. ಪೀತಾಂಬರ್ ಪೌಡರು ಸಹಿತ ಒಬ್ಬೊಬ್ಬರು ಬಳಸಿ ತೊಳಿತಾರೆ, ಆದರೆ ನಾನು ಪೀತಾಂಬರ್ ಪೌಡರ್ ಏನು ಬಳಸೋದಿಲ್ಲ. ನಿಂಬೆಹಣ್ಣಿದ್ರೆ ನಿಂಬೆಹಣ್ಣಿನ ರಸ ಹಿಂಡ್ಕೊಂಡ್ಬಿಟ್ಟು ಸಿಪ್ಪೆಯಲ್ಲಿ ನಾನು ನೀಟಾಗಿ ಕ್ಲೀನ್ ಮಾಡ್ಕೊಳ್ತೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಉಪ್ಪು ಹೆಚ್ಕೊಂಡು, ಪುಡಿ ಉಪ್ಪು ಹೆಚ್ಕೊಂಡು ಮಾಡ್ತೀನಿ, ಸಖತ್ತಾಗಿ ಶೈನಿಂಗ್ ಆಗಿಬಿಡುತ್ತೆ ಅಂತಲೇ ಹೇಳ್ಬೋದು. ಹುಣಸೆಹಣ್ಣಲ್ಲೂ ಅಷ್ಟೇ, ಫಸ್ಟಿಗೆ ಸೋಪಲ್ಲಿ ಹಾಕಿ ತೊಳಿತೀನಿ, ಆಮೇಲೆ ನಾನು ಹುಣಸೆಹಣ್ಣಿನ ರಸದಿಂದ ಈ ರೀತಿಯಾಗಿ ನೀಟಾಗಿ ಬೆಳಗಿದ್ರೆ ನೀಟಾಗಿ ಪಳಪಳ ಅಂತ ಹೊಳೆಯುತ್ತೆ. ಗಂಟೆನೂ ಅಷ್ಟೇ, ಮತ್ತು ದೀಪನೂ ಅಷ್ಟೇ, ಈ ರೀತಿಯಾಗಿ ಹುಣ್ಸೆಹಣ್ಣಿಂದ ಎಲ್ಲನೂ ಸಹಿತ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಆಲ್ರೆಡಿ ಟೈಮ್ ಬೇರೆ ಆಗಿದೆ, ಬೇಗ ಬೇಗ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಎಷ್ಟೊತ್ತಿಗೆ ಪೂಜೆ ಆಗುತ್ತೆ ಏನೋ ಗೊತ್ತಿಲ್ಲ. Already eleven thirty twelve o'clock ಆಗ್ತಾ ಬರ್ತಾ ಇದೆ. ಈ ಒಂದು ಟೈಮಲ್ಲಿ ಪೂಜೆ ಮಾಡ್ತಾ ಇದ್ದೀನಿ. ಮಧ್ಯಾಹ್ನ ಟೈಮಲ್ಲಿ ಪೂಜೆ ಮಾಡಬಾರ್ದು ಅಂತಾರೆ, ಆದರೆ ಏನು ಮಾಡೋದು, ಇವತ್ತು ಸ್ವಲ್ಪ ಲೇಟ್ ಆಯಿತು ಅಲ್ವಾ, ಅದಕ್ಕೆ ಪೂಜೆ ಮಾಡಿಬಿಡೋಣ ಬೇಗ ಅಂತ ಪೂಜೆ ಮಾಡ್ತಾ ಇದ್ದೀನಿ. ಇಲ್ಲಿ ಕೆಲಸ ಎಲ್ಲ ತೊಳೆದಿದ್ದಾಯಿತು, ನೀಟಾಗಿ ಒಣ ಬಟ್ಟೆಯಲ್ಲಿ ಒರೆಸ್ಕೊಳ್ತಾ ಇದ್ದೀನಿ. ದೀಪಕ್ಕೆ ಸ್ವಲ್ಪ ಬ ಬತ್ತಿ ಹಾಕಿ ಮುಂಚೆಲ್ಲ ಇಟ್ಬಿಟ್ರೆ ನೀಟಾಗಿ ನೆನ್ಕೊಂಡ್ಬಿಡುತ್ತೆ ಬತ್ತಿ, ಎಣ್ಣೆ ಜಾಸ್ತಿ ಕುಡಿಯೋದಿಲ್ಲ ಅಲ್ವಾ, ಅದಕ್ಕೆ ಇವಾಗಲೇ ಎಲ್ಲ ಒಣ ಬಟ್ಟೆಯಲ್ಲಿ ನೀಟಾಗಿ ಒರೆಸ್ಕೊಳ್ತಾ ಇದ್ದೀನಿ. ಮಂಗಳಾರತಿ ತಟ್ಟೆ ಕರ್ಪೂರ ಎಲ್ಲ ಹಾಕಿದರೆ ನೆಂದೋಗ್ಬಿಡುತ್ತೆ ಅಂತ ಬೇಗ ಬೇಗನೆ ಎಲ್ಲ ಈ ರೀತಿಯಾಗಿ ವಾಶ್ ಮಾಡಿದ್ದಾದಮೇಲೆ ಒಂದು ಒಳ್ಳೆ ಒಣ ಬಟ್ಟೆಲಿ ಕ್ಲೀನ್ ಮಾಡಿಕೊಂಡ್ರೆ ಸರಿ ಹೋಗುತ್ತೆ ಅಂತ ಒಣ ಬಟ್ಟೆಲೆಲ್ಲನೂ ಸಹಿತ ನೀಟಾಗಿ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಫೈನಲಾಗಿ ಕಳಸನೂ ಸಹಿತ ಈ ರೀತಿಯಾಗಿ ತೊಳ್ಕೊಂಡಿದ್ದೀನಿ ಫ್ರೆಂಡ್ಸ್. ಇಷ್ಟೇ ಒಂದು ಗಣೇಶ ಇದೆ ನೋಡಿ, ಕಾಳು ಗಣೇಶ ತುಂಬ ಇಷ್ಟ ನನಗೆ. ನಾನು ಇದು ಟ್ರಿಪ್ ಹೋದಾಗ ತೊಗೊಂಬಂದಿದ್ದು ಅದು. ಸ್ವಲ್ಪ ಪ್ರಸಾದಕ್ಕೆ ಅಂತ ಹೇಳಿಬಿಟ್ಟು ಹೆಸರುಬೇಳೆ ಪಾಯಸ ಮಾಡ್ತಾ ಇದ್ದೀನಿ. ಹೆಸರುಬೇಳೆ ಪಾಯಸ ದೇವರಿಗೆ ತುಂಬ ಶ್ರೇಷ್ಠವಾದದ್ದು ಅಂತ ಹೇಳ್ತಾರೆ. ಅದಕ್ಕೋಸ್ಕರನೇ ನಾವು ಸಾಟರ್ಡೆ ಸಾಟರ್ಡೆ ಬಂತು ಅಂದರೆ ಹೆಸರುಬೇಳೆ ಪಾಯಸ ಮಾಡ್ತೀವಿ. ಇಲ್ಲ ಅಂತಂದರೆ ಹಾಲು ಮತ್ತು ಮೊಸರು ಬಿಟ್ಟಿಡ್ತೀವಿ ಅಷ್ಟೇ, ಇನ್ನೇನು ಇಲ್ಲ. ಹಾಲು ಮೊಸರು ಸ್ವಲ್ಪ ಬೆಲ್ಲ ಹಾಕಿ ಅವಲಕ್ಕಿ ಹಾಕಿ ಕಲಸಿ ಇಡ್ತೀವಿ. ಸಾಟರ್ಡೆ ಮಾತ್ರ ನಾವು ಈ ರೀತಿಯಾಗಿ ಹೆಸರುಬೇಳೆ ಪಾಯಸ ಮಾಡ್ತಾಯಿದ್ದೀವಿ. ಹೆಸರುಬೇಳೆ ಹಾಕಿ ಸ್ವಲ್ಪ ನೀರು ಹಾಕಿ ಕುಕ್ಕರ್ ಕುಗ್ಸೋಣ ಅಂತ ಇಡ್ತಾ ಇದ್ದೀನಿ ನೋಡಿ. ಈ ರೀತಿಯಾಗಿ ಹೊಸ ಕುಕ್ಕರ್ ತಂದಿದ್ವಲ್ವ, ಅದನ್ನೇ ಇಟ್ಟಿದ್ದೀನಿ, ಬೇಗ ಆಗುತ್ತೆ ಅಂತ. ಕುಕ್ಕರ್ ವಿಸಲ್ ಬರೋ ಅಷ್ಟೊತ್ತಿಗೆ ನಾನು ಸ್ವಲ್ಪ ಇಲ್ಲಿ ಇದು ದೇವ್ರ ಮನೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ. ಫೋಟೋ ಎಲ್ಲ ಇರುತ್ತೆ ಅಲ್ವಾ, ಅದೆಲ್ಲ ನೀಟಾಗಿ ಒರೆಸ್ಕೊಂಡ್ಬಿಟ್ಟು ಕುಂಕುಮ ಹಚ್ಚಬೇಕು. ಕುಂಕುಮಕ್ಕೆ ಇದು ಬಿಳಿ ನಾಮ ಇರುತ್ತೆ ಅಲ್ವಾ, ಅದು ಹಚ್ತಾ ಇದ್ದೆ. ಬಿಳಿ ನಾಮ ಖಾಲಿಯಾಗಿದೆ. ಅರಿಶಿನದು ಬರುತ್ತೆ ನೋಡಿ ಕುಂಕುಮ, ಅದಕ್ಕೆ ಸ್ವಲ್ಪ ನೀರನ್ನು ಹಾಕಿ ಸ್ವಲ್ಪ ಈ ರೀತಿಯಾಗಿ ಗಂಧದ ಥರ ತೇಯ್ದುಬಿಟ್ಟು ಅದನ್ನೇ ಹಚ್ತಾ ಇದ್ದೀನಿ. ವೈಟ್ ನಾಮ ಇದ್ದಿದ್ರೆ ತುಂಬ ಚೆನ್ನಾಗಿರುತ್ತಂತೆ, ಗಂಧ ಆಗಿರ್ಬೋದು ಮತ್ತು ವೈಟ್ ನಾಮ ಈ ರೀತಿಯಾಗಿ ದೇವ್ರ ಫೋಟೋಗೆ ಹಚ್ಚೋದ್ರಿಂದ ಒಳ್ಳೆಯದಾಗುತ್ತಂತೆ. ಖಾಲಿ ಆಗಿಬಿಟ್ಟಿದೆ ಬಿಳಿ ನಾಮ, ಅದಕ್ಕೆ ತರಿಸಿರಾಯ್ತಂತ ಇವಾಗ ಸದ್ಯಕ್ಕೆ ಇದೇ ರೀತಿ ಮಾಡಿದ್ದೀನಿ. ಕಳ್ ಕಳ್ಸೋಕ್ಕೂ ಸಹಿತ ಕುಂಕುಮ ಹಚ್ಬಿಟ್ಟು ಈ ರೀತಿಯಾಗಿ ಕಳಸೋದ್ರೊಳಗಡೆ ಸ್ವಲ್ಪ ಅರಿಶಿನ ಮತ್ತು ಕೆಂಪು ಕುಂಕುಮ, ಒಂದೇ ಒಂದು ಹೂವು, ಎರಡು ಕಾಯನ್ನು ಹಾಕಿದ್ದೀನಿ. ಅಷ್ಟು ಹಾಕ್ಬಿಟ್ಟು ಇಲ್ಲಿ ವೀಳ್ಯದೆಲೆ ಮಡಿಸ್ತಾ ಇದ್ದೀನಿ ನೋಡಿ. ಈ ರೀತಿಯಾಗಿ ಐದು ವೀಳ್ಯದೆಲೆ ಮಡಿಸ್ತಾ ಇದ್ದೀವಿ ನಾವು. ಪ್ರತಿ ಸರಿನೂ ಸಹಿತ ಐದು ವೀಳ್ಯದೆಲೆ ಮಡಿಸ್ತೀವಿ. ಒಬ್ಬರು ಮೂರು ವೀಳ್ಯದೆಲೆನೂ ಸಹಿತ ಮಡಿಸ್ತಾರೆ. ಒಟ್ಟು ಮೂರು ಇಲ್ಲಾಂದರೆ ಐದು ವೀಳ್ಯದೆಲೆ ಮಡಿಸ್ಬೋದು. ಇಲ್ಲಿ ಇದು ತೆಂಗಿನಕಾಯಿಗೂ ಸಹಿತ ಕುಂಕುಮ ಹಾಕ್ತಾ ಇದ್ದೀನಿ ಫ್ರೆಂಡ್ಸ್. ಸಿಂಪಲಾಗಿ ಈ ರೀತಿ ಕುಂಕುಮ ಹಚ್ಚಿದ್ದೀನಿ, ನೋಡ್ತಿರ್ಬೋದು. ಪೂಜೆಗೆ ಫೈನಲಾಗಿ ರೆಡಿ ಆಗ್ತಾ ಇದೆ. ಪೂಜೆ ಮಾಡೋ ಅಷ್ಟೊತ್ತಿಗೆ ಯಶಿ ಹೊರಗಡೆ ಹೋಗಿದ್ಲು ಅನ್ನಲ್ಲ, ಜ್ಯೂಸ್ ಕುಡಿಸ್ಕೊಂಬಂದಿದ್ದಾಳೆ ನೋಡಿ ಅವ್ರ ಪಪ್ಪ ಜೊತೆ. ಜ್ಯೂಸ್ ಕುಡಿಬೇಡ ಅಂದರೂ ಈ ರೀತಿಯಾಗಿ ಕುಡಿತಾ ಇರ್ತಾಳೆ. ಅವಳಿಗೆ ಅದೇನೋ ಹೊರಗಡೆ ಜ್ಯೂಸ್ ಕುಡಿಯೋದು ಅಂದರೆ ಇಷ್ಟ, ಮನೇಲಿ ಜ್ಯೂಸ್ ಕುಡಿಯೋದಿಲ್ಲ. ಏನೇ ಮಾಡಿಕೊಟ್ರು ಸಹಿತ ಮನೇದು ಬೇಡವಂತೆ ಅವಳಿಗೂ. ಹೊರಗಡೆ ತರಿಸ್ಕೊಂಡು ಕುಡ್ದಿದ್ದಾಳೆ. ಅವ್ರ ಅಣ್ಣರಿಗೊಂದು ಮತ್ತು ನನಗೊಂದು ಅಂತ ಯಶಿಗೊಂದು ಅಂತ ಎರಡು ತರಿಸ್ಕೊಂಡು ನೋಡಿ ಎಷ್ಟು ಹ್ಯಾಪಿಯಾಗಿದ್ದಾಳೆ ಅಂತ. ಅವಳಿಗೆ ಜ್ಯೂಸ್ ಅಂದರೆ ಇಷ್ಟ ಅಲ್ವಾ, ಖುಷಿ ಆಗಿಬಿಟ್ಟಿದ್ದಾಳೆ. ಹಾಗೆ ಇಟ್ಕೊಂಡು ಆಟ ಆಡಲಿ ಅಂತ ನಾನು ಹಾಗೆ ಬಿಟ್ಟಿದ್ದೀನಿ. ಇನ್ನೂ ಒಂದು ಸ್ವಲ್ಪ ಲಾಸ್ಟ್ ಕೊನೆ ಪೂಜೆ ಮಾಡೋ ಟೈಮಿಗೆ ಯಶು ಬಂದಿದ್ದಾಳೆ. ಅವಳಂತೂ ಪೂಜೆ ಮಾಡೋ ಟೈಮಿಗೆ ಬಂದುಬಿಟ್ರಂತೂ ನನಗೆ ಸ್ವಲ್ಪ ಸಿಟ್ಟು ಬರುತ್ತೆ ಅಂತಲೇ ಹೇಳ್ಬೋದು, ತರಲೆ ಮಾಡ್ತಾಳೆ. ಅದರಿಂದಾಗಿ ನೋಡಿ ಹೆಸ್ರುಬೇಳೆ ಪಾಯಸನೂ ಸಹಿತ ರೆಡಿ ಆಗ್ತಾಯಿದೆ. ಸ್ವಲ್ಪ ಹಾಲೆತ್ತಿಟ್ಟಿದ್ದೆ, ಹಾಲನ್ನು ಸಹಿತ ಹಾಕ್ತಾಯಿದ್ದೀನಿ. ಪೂಜೆಗೆ ಸತಿ ಸತಿ ಹಾಲು ಎತ್ತಿಕ್ತೀವಲ್ವ, ಅದನ್ನೇ ಸ್ವಲ್ಪ ಇವಾಗ ಹಾಲನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ಬೆಲ್ಲ ಹಾಕ್ತಾಯಿದ್ದೀನಿ. ಏಲಕ್ಕಿ ಹಾಕಿದರೆ ಇನ್ನೂ ತುಂಬ ಚೆನ್ನಾಗಿರ್ತಾಯಿತ್ತು. ಏಲಕ್ಕಿನ ಸಹಿತ ಇರಲಿಲ್ಲ, ಒಂದು ಬೌಲಷ್ಟು ಬೆಲ್ಲ ಕುಟ್ಕೊಂಡು ಬೆಲ್ಲನ ಸಹಿತ ಹಾಕಿ ಚೆನ್ನಾಗಿ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಸ್ ಮಾಡಿಕೊಂಡ್ರೆ ಇದು ಪಾಯಸ ರೆಡಿಯಾಗುತ್ತೆ. ಅದರೊಳಗಡೆ ತುಪ್ಪ ಇದ್ದರೆ ತುಪ್ಪನೂ ಸಹಿತ ಹಾಕ್ಕೊಳ್ಬೋದು. ಇಷ್ಟೇ, ಪ್ರಸಾದಕ್ಕೂ ಸಹಿತ ರೆಡಿಯಾಗಿದೆ. ಸ್ವಲ್ಪ ಬೆಲ್ಲನ ಕರಗಿಸ್ಬೇಕು. ಸ್ವಲ್ಪ ಮೀಡಿಯಮ್ ಫ್ಲೇಮ್ನಲ್ಲಿ ಉರಿ ಕೊಟ್ಬಿಟ್ಟು ಸ್ವಲ್ಪ ಬೆಲ್ಲ ಕರಗಿಸ್ಕೊಂಡ್ರೆ ಹೆಸರುಬೇಳೆ ಪಾಯಸನೂ ರೆಡಿ ಆದಮೇಲೆ ನಾನು ದೇವ್ರ ಪೂಜೆಗೆ ಎಡೆ ಇಟ್ಟು ಈ ರೀತಿಯಾಗಿ ಪೂಜೆ ಮಾಡೋದಕ್ಕೆ ಸರಿ ಹೋಗುತ್ತೆ ಅಂತ ಹೆಸರುಬೇಳೆ ಪಾಯಸ ಮಾಡಿದ್ದೀನಿ. ಇಲ್ಲಿ ಫೈನಲ್ ಆಗಿ ದೀಪನ ಹಚ್ಚಿ ಪೂಜೆ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಆ ಪೂಜೆಗೂ ಸಹಿತ ರೆಡಿ ಮಾಡ್ಕೊಂಡ್ಬಿಟ್ಟೆ, ಬೇಗ ಬೇಗನೆ ರೆಡಿ ಮಾಡ್ಕೊಂಡಿದ್ದೀನಿ. ನಾನು ಆದಷ್ಟು ಸ್ವಲ್ಪ ಸ್ವಲ್ಪ ಮಧ್ಯದಲ್ಲಿ ಸುಸ್ತಾಗ್ತಾಯಿತ್ತು, ಸ್ವಲ್ಪ ರೆಸ್ಟ್ ತೊಗೊಂಡು ಪೂಜೆ ಮಾಡ್ತಾಯಿದ್ದೀನಿ. ಸಿಂಪಲಾಗೆ ಹೂವನ್ನು ಹಾಕ್ಬಿಟ್ಟು ಇವಾಗ ಕಾಯಿ ಹೊಡಿತಾ ಇದ್ದೀನಿ ನೋಡಿ. ಸ್ಯಾಟರ್ಡೆ ಸ್ಯಾಟರ್ಡೆ ಆಯಿತು ಅಂದರೆ ಕಾಯಿನ ಹೊಡಿತಾ ಇರ್ತೀವಿ ರಂಗನಾಥ ಸ್ವಾಮಿಗೆ. ನಾವು ಸ್ಯಾಟರ್ಡೆ ಸ್ಯಾಟರ್ಡೆ ಕಾಯಿ ಹೊಡಿತಾ ಇರ್ತೀವಿ ನೋಡಿ. ಪೂಜೆ ಮಾಡ್ತಾಯಿದ್ದೀನಿ. ಹೂವು ಸ್ವಲ್ಪ ರೋಸ್, ಬರೀ ರೋಸೇ ತಂದಿತ್ತು ನಮ್ಮಮ್ಮ. ಸೇವಂತಿಗೆ ಅಂದರೆ ತುಂಬ ಚೆನ್ನಾಗಿರುತ್ತೆ, ಡೆಕೋರೇಷನ್ ಎಲ್ಲ ತುಂಬ ಚೆನ್ನಾಗಿ ಮಾಡ್ಬೋದು. ಬರೀ ರೋಸೇ ಇತ್ತಂತೆ, ರೋಸೇ ತೊಗೊಂಬಂದಿದ್ದೆ ನಮ್ಮಮ್ಮ, ಇರಲಿ ಅಂತ ಹೇಳ್ಬಿಟ್ಟು. ರೋಸು ಮತ್ತು ಕೆಂಪು ಕಲರ್ ಸೇವಂತಿಗೆ ಇದೆ, ಯೆಲ್ಲೋ ಕಲರ್ ಇಲ್ಲ. ಅದರಿಂದಾಗಿ ಒಂಥರ ನೋಡಿ ಯಾವ ರೀತಿಯಾಗಿ ಕಾಣ್ತಿದೆ ಅಂತ, ಒಂದೇ ಥರ ಕಲರ್ ಕಲರಾಗಿ ಕಾಣ್ತಾ ಇದೆ. ಮಂಗಳಾರತಿನೂ ಸಹಿತ ಹಚ್ತಾ ಇದ್ದೀನಿ ಫ್ರೆಂಡ್ಸ್. ಫೈನಲ್ ಆಗಿ ಪೂಜೆನೂ ಸಹಿತ ಆಯಿತು ಅಂತಲೇ ಹೇಳ್ಬೋದು. ಯಶು ನೋಡಿ, ಅವಳಿಗೆ ಪೂಜೆ ಮಾಡೋದು ಅಂದರೆ ಹುಚ್ಚು ಅಂದರೆ ಹುಚ್ಚು, ಎಲ್ಲಿದ್ರೂ ಸಾಕು ಗಂಧ ಕಡ್ಡಿ ನೋಡೋಂಗಿಲ್ಲ, ಈ ರೀತಿಯಾಗಿ ಹಚ್ಕೊಂಡು ಪೂಜೆ ಮಾಡ್ತೀನಿ ಅಂತ ಹೇಳ್ತಾ ಇರ್ತಾಳೆ. ನೋಡಿ ಮಖ ಎಲ್ಲಿ ಸುಟ್ಕೊಂಡ್ಬಿಡ್ತಾಳೆ ಅಂತ ಭಯ. ಮಖದ ಹತ್ರ ಈ ರೀತಿ ಮುತ್ತು ಕೊಡಬೇಡಮ್ಮ ಗಂಧದ ಕಡ್ಡಿಗೆ ಅಂದರೆ ಕೊಡ್ತಾಳೆ. ಪೂಜೆ ಮಾಡಿ ಮುತ್ತು ಕೊಡೋದು ಗಂಧದ ಕಡ್ಡಿಗೆ, ಅದನ್ನು ರೂಢಿ ಮಾಡ್ಕೊಂಡ್ಬಿಟ್ಟಿದ್ದಾಳೆ. ನಾವು ಯಾವ ರೀತಿ ಮಾಡ್ತೀವಿ ನೋಡಿ ಅದೇ ರೀತಿ ಬೇಗ ಬೇಗ ಓಡೋಡಿ ಬಂದು ಯಶು ಪೂಜೆ ಮಾಡೋದು ಈ ರೀತಿಯಾಗಿ ನೋಡಿ. ಸಾಕು ಬಿಡು ಅಂದರೆ ಬಿಡ್ತಾಯಿಲ್ಲ, ಈಗ ನೋಡಿ ಮತ್ತೆ ಓಡೋಯ್ತಾಳೆ. ಆ ಗಂಧದ ಕಡ್ಡಿ ಖಾಲಿ ಆಗೋವರೆಗೂ ಅವಳು ಪೂಜೆ ಮಾಡೋದಂತೂ ನಿಲ್ಲಿಸೋದೇ ಇಲ್ಲ. ಬಾ ಸಾಕು ಅಂದರು ಬಾ ಹೇಳ್ತಾ ಇದ್ದೀನಿ ಆಗಲಿಂದ ಬಾ ಸಾಕು ಅಂತ. ಅವಳಿರಮ್ಮ ಸ್ವಲ್ಪ ಹೊತ್ತು ಪೂಜೆ ಮಾಡ್ತೀನಿ ಅಂತ ಪೂಜೆ ಮಾಡ್ತಾ ಇದ್ದಾಳೆ. ಇವಾಗ ಪೂಜೆ ಎಲ್ಲ ಆಯಿತು ಫ್ರೆಂಡ್ಸ್. ಈ ರೀತಿಯಾಗಿ ಸಿಂಪಲಾಗಿ ಪೂಜೆ ಮಾಡಿದ್ದೀನಿ, ನೋಡ್ತಿರ್ಬೋದು. ಹಾಗೆ ಮೇಲೆ ಮೇಲೆ ತೋರಿಸಿದ್ದೀನಿ.
ಓಕೆ ಫ್ರೆಂಡ್ಸ್, ಪೂಜೆ ಎಲ್ಲ ಆಯಿತು. ಇವಾಗ ತಾನೇ ಜಸ್ಟ್ ಪೂಜೆ ಎಲ್ಲ ಆಯಿತು. ಊಟ ತಿಂತಾಯಿದ್ದೀನಿ ನೋಡಿ, ಅನ್ನ ರಸಮು. ಮಧ್ಯಾಹ್ನಕ್ಕೆ ಊಟ ಅಂತ ಅನ್ನ ರಸಮ್ ತಿಂತಾಯಿದ್ದೀನಿ. ಬಿಸಿ ರಸಮು ತುಂಬ ಚೆನ್ನಾಗಿದೆ. ಬೆಳ್ಳುಳ್ಳಿ ಎಲ್ಲ ಜಾಸ್ತಿ ಹಾಕಿ ಮಾಡಿರೋದು. ಬೆಳ್ಳುಳ್ಳಿ ರೇಟ್ ಕಡಿಮೆ ಇದೆ ಅಲ್ವಾ, ಅದಕ್ಕೆ ಸ್ವಲ್ಪ ರಸಮಿಗೆ ಬೆಳ್ಳುಳ್ಳಿ ಹಾಕಿದರೆ ಜಾಸ್ತಿ ಚೆನ್ನಾಗಿರುತ್ತೆ ಅಂತ ಬೆಳ್ಳುಳ್ಳಿ ಜಾಸ್ತಿ ಹಾಕಿ ಮಾಡಿದ್ದೀವಿ. ಚೆನ್ನಾಗಿದೆ.
ಸೂಪರಾಗಿದೆ. ಬೆಳ್ಳುಳ್ಳಿನೂ ಸಹಿತ ಪ್ರೆಗ್ನೆನ್ಸಿ ಟೈಮಲ್ಲಿ ಜಾಸ್ತಿ ತಿನ್ನಬೇಕು, ಮಗುಗೆ ಮುಂದೆ ಹಾಲು ಹೆಚ್ಚಾಗಿ ಬರುತ್ತೆ ಅಲ್ವಾ, ಅದಕ್ಕೆ ಬೆಳ್ಳುಳ್ಳಿನೂ ಸಹಿತ ಹೆಚ್ಚಾಗಿ ಹಾಕಿದ್ದೀವಿ. ಇವಾಗ ಬನ್ನಿ ಬಿಸಿ ಬಿಸಿದು ಊಟ ಮಾಡ್ಕೊಂಬಿಟ್ರೆ ಸರಿ ಹೋಗುತ್ತೆ. ಉಪ್ಪಿನಕಾಯಿ ಡಿಮಾರ್ಟಿಂದ ತೊಗೊಂಬಂದ್ವಿ ಮೊನ್ನೆ ಹೋಗಿದ್ವಿ ಅಲ್ವಾ ಡಿಮಾರ್ಟಲ್ಲಿ, ಮಿಕ್ಸ್ ಉಪ್ಪಿನಕಾಯಿ. ಅದರಲ್ಲಿ ನನಗೆ ಹಾಗಲಕಾಯಿ ಉಪ್ಪಿನಕಾಯಿ ಅಂದರೆ ತುಂಬ ಇಷ್ಟ. ಹಾಗಲಕಾಯಿ ಉಪ್ಪಿನಕಾಯಿ ಕಹಿ ಇರೋದಿಲ್ಲ, ಚೆನ್ನಾಗಿರುತ್ತೆ ಉಪ್ಪಿನಕಾಯಿ. ಅದರಲ್ಲಿ ಚೆನ್ನಾಗಿದೆ ಸ್ವಸ್ತಿಕ್ ಉಪ್ಪಿನಕಾಯಿದು. ಇವಾಗ ಊಟ ಊಟ ಮಾಡಿ ಟ್ಯಾಬ್ಲೆಟ್ಸ್ ನುಂಗಿ ರೆಸ್ಟ್ ಮಾಡ್ಕೋಬೇಕು. ಇವಾಗ ಅದಕ್ಕೆ ಸ್ವಲ್ಪ ಹೊರಗಡೆ ಬಂದು ಊಟ ಮಾಡ್ತಾಯಿದ್ದೀನಿ. ಒಳಗಡೆ ತುಂಬ ಸೆಕೆ ಆಗ್ತಾನೇ ಇಲ್ಲ, ಸಖತ್ತು ಸೆಕೆ ಆಗ್ತಾಯಿದೆ. ಇಲ್ಲಾರು ಸ್ವಲ್ಪ ಚೆನ್ನಾಗಿ ಗಾಳಿ ಬಡ್ತಕ್ಕೆ ಊಟ ಮಾಡ್ಬೋದಲ್ಲ ಅಂತ ಹೊರಗಡೆ ಬಂದು ಕೂತ್ಕೊಂಡು ಊಟ ತಿಂತಾಯಿದ್ದೀನಿ ನೋಡಿ. ಆ ರಸಮ್ ಜೊತೆಗೆ ಸ್ವಲ್ಪ ಮಿಕ್ಸರ್ ಇದ್ದರೆ ಇನ್ನೂ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಮಿಕ್ಸರ್ ಖಾರದ ಖಾರದ ಐಟಮ್ ಜಾಸ್ತಿ ತಿನ್ನಬಾರ್ದು ಅಂತ ಅದಕ್ಕೆ ಸ್ವಲ್ಪ ಉಪ್ಪಿನಕಾಯಿನ ನೆಂಚ್ಕೊಂಡು ತಿಂತಾ ಇದ್ದೀನಿ. ಮಿಕ್ಸರ್ ಇರಬೇಕು ನನಗೆ ರಸಮ್ಗಾಗಲಿ, ಬಸ್ಸಾಂಬಾರ್ಗಾಗಲಿ, ಮತ್ತು ಬೇಳೆ ಸಾಂಬಾರ್ಗಾಗಲಿ. ಆ ರೀತಿ ಇದ್ದರೆ ನನಗೆ ಸ್ವಲ್ಪ ಮಿಕ್ಸರ್ ಬೇಕಾಗುತ್ತೆ. ಮಿಕ್ಸ್ ಮಿಕ್ಸರ್ ಆದರೆ ಸ್ವಲ್ಪ ಚೆನ್ನಾಗಿ ಊಟ ತಿನ್ಕೋಬೋದು. ಇವತ್ತಿನ ಮಿಕ್ಸರ್ ತರಿಸ್ಕೊಂಡಿಲ್ಲ, ಬರೀ ಉಪ್ಪಿನಕಾಯಿ ನೆಂಚ್ಕೊಂಡು ತಿಂತಾ ಇದ್ದೀನಿ. ಹ್ಞೂ ಚೆನ್ನಾಗಿದೆ.
ಊಟ ಆದಮೇಲೆ ನಂದು ಮಧ್ಯಾಹ್ನ ಒಂದು ಟ್ಯಾಬ್ಲೆಟ್ಸ್ ಕೊಟ್ಟಿದ್ದಾರೆ, ಐರನ್ ಟ್ಯಾಬ್ಲೆಟ್ಸ್ ಅಂತ ಅನಿಸುತ್ತೆ. ಬ್ಲಡ್ ಇಂಪ್ರೂವ್ ಮಾಡೋಕ್ಕೆ ಹೆಲ್ಪ್ಫುಲ್ ಆಗುತ್ತೆ ಅಂತ ಈ ರೀತಿಯಾಗಿ ಟ್ಯಾಬ್ಲೆಟ್ಸ್ ಕೊಟ್ಟಿದ್ದಾರೆ. ಆ ಟ್ಯಾಬ್ಲೆಟ್ಸು ನುಂಗಬೇಕಾಗುತ್ತೆ. ನಾನು ದಿನಾ ಟೂ ಟೈಮು ಟ್ಯಾಬ್ಲೆಟ್ಸ್ ನುಂಗಬೇಕಾಗುತ್ತೆ. ಟ್ಯಾಬ್ಲೆಟ್ಸು ಸಹಿತ ನೀರಲ್ಲಿ ಹಾಕ್ಕೊಂಡೆ ಹಾಗೆ ಕುಡಿತಾ ಬಂದೆ. ಚೆನ್ನಾಗಿತ್ತು ಅನ್ನ ರಸಮ್ ಅಂತೂ ಇವತ್ತು ಊಟ ಸೂಪರಾಗಿತ್ತು ಅಂತಲೇ ಹೇಳ್ಬೋದು.
ಬಂದ ಹಾಂ ಓಕೆ ಫ್ರೆಂಡ್ಸ್, ಯಶು ನೋಡಿ, ಯಶು ಲಾಲಿಪಾಪ್ ಅಂತೆ. ಚಿಚ್ಚ ಚಿಚ್ಕೊಳಮ್ಮ, ಲಾಲಿಪಾಪ್ ತೋರಿಸು. ಅವಳೇನಾದ್ರು ಲಾಲಿಪಾಪ್ ಕೇಳಿದರೆ ವೆಜಿಟೇಬಲ್ ಕಟ್ ಮಾಡಿ ಈ ರೀತಿಯಾಗಿ ಕೊಡೋದು. ಸಾಕರ್ ಕಟ್ ಮಾಡಿ ಕೊಟ್ಟಿದ್ದಾನೆ ನೋಡಿ. ಚಿನ್ನಿ ಲಾಲಿಪಾಪ್ ತೋರಿಸು. ಲಾಲಿಪಾಪ್ ಕೇಳಿದ್ರೆ ಅದನ್ನೇ ಕೊಡೋದು. ದಿನ ಒಂದೊಂದು ಕೇಳ್ತಾ ಇರ್ತಾಳೆ, ಅದಕ್ಕೆ ತರಕಾರಿನ ಕಟ್ ಮಾಡಿಕೊಟ್ರೆ ಸುಮ್ಮನೆ ಆಗಿಬಿಡ್ತಾಳೆ. ಹಾಂ, ವೆಜಿಟೇಬಲು ಸಹಿತ ಮಕ್ಳಿಗೆ ಒಳ್ಳೇದು ಅಲ್ವಾ. ನೋಡಿ ತಿಂತಾ ಇದ್ದಾಳೆ. ಚೆನ್ನಾಯ್ತಾ ಲಾಲಿಪಾಪು? ಹೆಂಗಮ್ಮ ತೋರ್ಸಮ್ಮ ಲಾಲಿಪಾಪು? ಒಂದು ಕಡ್ಡಿಗೆ ಚುಚ್ಚಿ ಕೊಟ್ಟಿದ್ದಾನೆ ಸಾಗರು ನೋಡಿ. ಅದನ್ನೇ ರೂಢಿ ಮಾಡ್ಕೊಂಡು ಈ ರೀತಿಯಾಗಿ ಏನಾದ್ರು ಒಂದು ಮಕ್ಕಳಿಗೆ ಆ ಲಾಲಿಪಾಪ್ ಅಂತ ಮಾಡಿಕೊಟ್ರೆ ತಿಂತವೆ ಅಲ್ವಾ ನಮ್ಮ. ತಿನ್ನು, ಹ್ಞೂ ತಿನ್ನು. ಚೆನ್ನಾಯ್ತಾ? ಚೆನ್ನಾಯ್ತೇನಮ್ಮ ಲಾಲಿಪಾಪ್? ಹೆಂಗಮ್ಮ ಲಾಲಿಪಾಪ್ ಹೆಂಗೈತೆ ತೋರ್ಸು. ಹಂಗೈತಾ? ಹ್ಞೂ ಸರಿ. ಬೀಟ್ರೋಟ್ ಪೀಸು ಆಲ್ರೆಡಿ ಒಂದು ಮೂರು ಪೀಸ್ ತಿಂದಿದ್ದಾಳೆ. ಇವಾಗ ಲಾಸ್ಟ್ ಕ್ಯಾರೆಟ್ ತಿಂತಾ ಇದ್ದಾಳೆ. ಹಾಂ, ಕ್ಯಾರೆಟ್ ತಿಂತಿದ್ಯಾ? ಹ್ಞೂ. ಇವಾಗ ಸ್ವಲ್ಪ ನನಗೆ ಹೊಟ್ಟೆ ಹಸಿತಾ ಇದೆ ಫ್ರೆಂಡ್ಸ್, ಅದಕ್ಕೆ ಸ್ವಲ್ಪ ಡೇಟ್ಸ್ ತಿನ್ನೋಣ ಅಂತ ಹಾಲು ಹಾಕ್ಕೊಂಡು ಮತ್ತು ಇದು ಹಣ್ಣಿಗೆ ಹಾಕ್ಕೊಂಡು ತಿನ್ಬೋದು. ಹಾಲು ಕುಡ್ದಿದ್ದೀನಿ, ಅದೇನೋ ಹೊಟ್ಟೆ ಹಸಿತಾನೇ ಇರುತ್ತೆ. ಇದು ಮೊನ್ನೆ ಡಿಮಾರ್ಟಿಂದ ತೊಗೊಂಬಂದಿರೋದು, ತೋರಿಸಿದ್ದೀನಿ. ತುಂಬ ಚೆನ್ನಾಗಿದೆ ಲಯನ್ ಅವ್ರದ್ದು, ಸೂಪರಾಗಿದೆ ಇದು. ತೊಗೊಳೋದಾದ್ರೆ ನೀವು ಪ್ರೆಗ್ನೆನ್ಸಿ ಇದ್ದರೆ ತೊಗೊಳ್ಳಿ. ಬೇರೆ ಬೇರೆ ಬ್ರ್ಯಾಂಡಸ್ ಎಲ್ಲ ಇರುತ್ತೆ, ಆದರೆ ನನಗೆ ಅದು ಇಷ್ಟ ಆಗೋದಿಲ್ಲ. ಇದು ಚೆನ್ನಾಗಿದೆ. ಹಾಫ್ ಕೆ ಜಿ ಇದೆ, ಫೈವ್ ಹಂಡ್ರೆಡ್ ಗ್ರಾಮ್ ಇದೆ, ಒನ್ ತರ್ಟಿ ಸಿಕ್ಸ್ ರುಪೀಸು.
ಡಿಮಾರ್ಟಲ್ಲಿ ಇನ್ನೂ ಕಡಿಮೆ ಬೆಲೆ ಕೊಟ್ಟಿದ್ದಾರೆ. ಇಲ್ಲಿ ಒನ್ ತರ್ಟಿ ಸಿಕ್ಸ್ ಇದೆ, ಅಲ್ಲಿ ಮೋಸ್ಟ್ಲಿ ಒನ್ ಟ್ವೆಂಟಿನ ಒನ್ ಟ್ವೆಂಟಿ ಸಿಕ್ಸ್ಗೇನೋ ಕೊಟ್ಟಿದ್ದಾರೆ. ನಂಗೆ ತುಂಬ ಇಷ್ಟ ಮಾತ್ರ ಇದು. ತುಂಬ ಹಣ್ಣಾಗಿರೋ ಥರ ಇರುತ್ತೆ ಅಲ್ವಾ, ಸೂಪರಾಗಿರುತ್ತೆ. ನನಗಂತೂ ಈ ಟೈಮಲ್ಲಿ ಹೆಚ್ಚಾಗಿ ತಿನ್ನಬೇಕು ಅಂತ ಹೇಳ್ತಾರೆ. ಹಾಲ್ಗೆ ಹಾಕೊಂಡು ಕುಡಿಬೋದು, ಇಲ್ಲ ಫ್ರೂಟು ಮಿಕ್ಸೆಡ್ ಫ್ರೂಟಿಗೆ ಹಾಕ್ಕೊಂಡು ತಿಂದರೆ ಇನ್ನೂ ಮಜವಾಗಿರುತ್ತೆ ಮಾತ್ರ, ಸಖತ್ತಾಗಿರುತ್ತೆ. ಹ್ಞೂ ಸಾಫ್ಟಾಗಿ ಸ್ವೀಟಾಗಿದೆ ಮಾತ್ರ. ಡ್ರೈ ಫ್ರೂಟ್ಸಲ್ಲಿ ಇದೊಂದೇ ನನಗೆ ತುಂಬ ಇಷ್ಟ ಆಗೋದು. ಅಷ್ಟು ಎಷ್ಟು ನೋಡಿದರೆ ಇಡೀ ಬಾಕ್ಸ್ನೇ ನಾ ತಿನ್ನೋದಿಲ್ಲ, ಸುಮ್ಮನೆ ವೇಸ್ಟ್ ಮಾಡಿಬಿಡ್ತಾಳೆ. ಅವಾಗವಾಗ ಯಶಿಗೂ ಸಹಿತ ಒಂದೊಂದು ಕೊಡ್ತೀನಿ, ತಿನ್ನಬೇಕು. ಇದೆಲ್ಲ ತುಂಬಾ ಹೆಲ್ದಿಗೆ ಒಳ್ಳೆಯದು ಮತ್ತು ವೆಯ್ಟ್ ಗೇನ್ ಆಗೋದಕ್ಕೆ ತುಂಬ ಇಂಪ್ರೂವ್ಮೆಂಟ್ ಆಗುತ್ತೆ ಫ್ರೆಂಡ್ಸ್. ಇದು ಯಾರಿಗೂ ಒಬ್ಬೊಬ್ರಿಗೆ ಗೊತ್ತಿರೋದಿಲ್ಲ. ವೆಯ್ಟ್ ಗೇನ್ ಆಗೋದಕ್ಕೆ ಮಕ್ಕಳಿಗಂತೂ ತುಂಬ ಬೇಗನೆ ವೆಯ್ಟ್ ಗೇನ್ ಆಗ್ತಾರೆ, ಮಕ್ಕಳು ಬೇಗನೆ ದಪ್ಪ ಆಗೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ ಅಂತಲೇ ಹೇಳ್ಬೋದು. ಅದಕ್ಕೆ ನಾನು ತಿಂತಾ ಇದ್ದೀನಿ. ಮಂತ್ಲಿ ಒಂದು ಬಾಕ್ಸ್ ತರಿಸ್ಕೊತೀನಿ, ಸಾಕಾಗುತ್ತೆ. ಹಾಫ್ ಕೆ ಜಿ ಸಾಕಾಗುತ್ತೆ. ದಿನ ಒಂದು ಎರಡು ಮೂರು ತಿಂದರೆ ಸಾಕು, ಜಾಸ್ತಿ ಏನು ತಿನ್ನೋದಕ್ಕೆ ಹೋಗೋದಿಲ್ಲ. ಈಗ ಸಂಜೆ ಟೈಮ್ ತಿಂತೀನಿ, ಇಲ್ಲಾಂದರೆ ಬೆಳಗ್ಗೆ ಟೈಮ್ ಫ್ರೀ ಇದ್ದಾಗ ನಾನು ಹಾಲಲ್ಲಿ ಮಿಕ್ಸ್ ಮಾಡ್ಕೊಂಡು ಕುಡಿದ್ಬಿಡ್ತೀನಿ. ಓಕೆ ಫ್ರೆಂಡ್ಸ್, ಇವಾಗ ತಾನೇ ಯಶಿದು ಡೇಟ್ ಆಫ್ ಬರ್ತ್ ಸರ್ಟಿಫಿಕೇಟ್ ಬಂದಿದೆ. ಬರ್ತ್ ಸರ್ಟಿಫಿಕೇಟ್ ಮಾಡಿಸಿರ್ಲಿಲ್ಲ, ಫೈನಲಾಗಿ ಬರ್ತ್ ಸರ್ಟಿಫಿಕೇಟು ಸಹಿತ ಬಂತು. ಅವತ್ತು ಮಾಡಿಸ್ಬೇಕು ಇವತ್ತು ಮಾಡಿಸ್ಬೇಕು ಅಂತ ಹಾಗೆ ಸುಮ್ಮನೆ ದಿನೇ ದಿನೇ ಕಾಲ ಕಳೀತಾ ಇದ್ವಿ. ನನ್ನ ಹಸ್ಬೆಂಡ್ ಇವತ್ತು ಹೋಗಿ ಮೊನ್ನೆನೇ ಕೊಟ್ಟಿದ್ದರು, ಕೊಟ್ಟು ಬಂದಿದ್ದರು. ಇವತ್ತು ಫೋನ್ ಮಾಡಿ ತಿಳ್ಕೊಂಬಿಟ್ಟು ಮೂವತ್ತನೇ ತಾರೀಕು ಬರ್ತಿದೆ ಅಂತ ಹೇಳಿದರು ನೋಡಿ. ಯಶುದು ಇನ್ನೂ ಆಧಾರ್ ಕಾರ್ಡ್ ಮಾಡಿಸಿಲ್ಲ, ಮಾಡಿಸ್ಬೇಕು. ಇದನ್ನು ತಗೊಂಡೋಗಿ ಆಧಾರ್ ಕಾರ್ಡು ಸಹಿತ ಸದ್ಯದ್ರಲ್ಲೇ ಯಶುದು ಮಾಡಿಸ್ಬೇಕಾಗುತ್ತೆ, ಮುಂದಕ್ಕೆ ಬೇಕಾಗುತ್ತೆ ಅಲ್ವಾ. ಯಶು ಕಾನ್ವೆಂಟಿಗೆ ಹೋಗಿದ್ರೆ ಮತ್ತು ಎಲ್ಲಿಗಾರು ಹೋಗಬೇಕು ಅಂದರೆ ಯಶುದು ಆಧಾರ್ ಕಾರ್ಡ್ ಬೇಕಾಗುತ್ತೆ. ಅದಕ್ಕೆ ಬರ್ತ್ ಸರ್ಟಿಫಿಕೇಟು ಐದು ಈ ರೀತಿಯಾಗಿ ಕೊಟ್ಟಿದ್ದಾರೆ, ಜೆರಾಕ್ಸ್ ಕೊಟ್ಟಿದ್ದಾರೆ. ನನ್ನ ಹಸ್ಬೆಂಡು ಈಸ್ಕೊಂಬಂದಿದ್ದಾರೆ. ಎರಡು ನಾಮಿನೇಷನ್ ಮಾಡಿಸಿದ್ದೀವಿ, ಒಂದು ಊರಲ್ಲಿ ಇಡೋದಕ್ಕೆ, ಒಂದು ಇಲ್ಲಿಯೇ ಎಮರ್ಜೆನ್ಸಿಗೆ ಇರಲಿ ಅಂತ. ಊರಲ್ಲೂ ಎಮರ್ಜೆನ್ಸಿಯಾಗಿರಲಿ, ಏನಾದ್ರು ಬೇಕಾಗುತ್ತೆ, ಶಿಶುವಾರದಲ್ಲೆಲ್ಲರೂ ಕೇಳಿದರೆ ಬೇಕಾಗುತ್ತೆ ಅಂತ. ಸ ಇವಾಗ ಊಟ ಮಾಡಬೇಕಷ್ಟೇ. ಇದು ಮೊಳಕೆ ಕಟ್ಟಿರೋ ಕಾಳು ಸಾಂಬಾರು ತುಂಬ ಚೆನ್ನಾಗಿದೆ ಮಾತ್ರ. ಮಳೆ ಹುಳಿ ಕಾಳು ಸಾಂಬಾರು ಅಂತಾರಲ್ಲ, ಅದು ತುಂಬ ಇಷ್ಟ. ಈ ಟೈಮಲ್ಲಿ ಪ್ರೆಗ್ನೆನ್ಸಿ ಟೈಮಲ್ಲಿ ಜಾಸ್ತಿ ತಿನ್ನೋ ಹಾಗಿಲ್ಲ, ಪರವಾಗಿಲ್ಲ. ಒಂದು ಇವಾಗ seven month seven and half month ಆಗ್ತಾ ಬರ್ತಾ ಇದೆ ಅಲ್ವಾ, ತಿಂದರೆ ಏನೂ ಆಗೋದಿಲ್ಲ. ಸ್ಟಾರ್ಟಿಂಗ್ ಪ್ರೆಗ್ನೆನ್ಸಿ ಇರೋರು ತಿನ್ನೋ ಹಾಗಿಲ್ಲ, ಜಾಸ್ತಿ ಓವರ್ ಹೀಟ್ ಇರೋದ್ರಿಂದ ತಿನ್ನೋ ಹಾಗಿಲ್ಲ. ಅದಕ್ಕೆ ಸ್ವಲ್ಪ ಕಟ್ಟಿದ ಕಾಳು ಸಾಂಬಾರು ಹಾಗೆ ಸ್ಮೆಲ್ ಘಮ ಘಮ ಅಂತ ಇದೆ, ಹೊಟ್ಟೆ ಬೇರೆ ಹಸಿತಾ ಇದೆ, ಇನ್ನೂ ಊಟ ಮಾಡಿಲ್ಲ. ಮತ್ತು ಕೇಳ್ತಾ ಇದ್ರಿ ನಿಮಗೆ ಇವಾಗ ಏಜ್ ಎಷ್ಟಾಗಿದೆ, ಮದುವೆ ಆಗೋ ಟೈಮಲ್ಲಿ ಏಜ್ ಎಷ್ಟಾಗಿತ್ತು ಅಂತಲೂ ಸಹಿತ ಕೇಳ್ತಾ ಇದ್ರಿ ಕೆಲವೊಬ್ಬರು. ಇನ್ನೊಂದು ಕೇಳಿದ್ರಿ, ವೆಯ್ಟು ಎಷ್ಟಾಗಿದ್ದೀರಾ ಇವಾಗ, ವೆಯ್ಟ್ ಗೇನ್ ಎಷ್ಟಾಗಿದ್ದೀರಾ, ಪ್ರೆಗ್ನೆನ್ಸಿಗಿನ್ನ ಮುಂಚೆ ಎಷ್ಟು ವೆಯ್ಟ್ ಇದ್ರಿ, ಮುಂಚೆ ಎಷ್ಟು ವೆಯ್ಟ್ ಇದ್ರಿ, ಇವಾಗ ಎಷ್ಟು ವೆಯ್ಟ್ ಆಗಿದ್ದೀರಾ ಅಂತ ಕೇಳಿದ್ದೀರಾ ಕ್ವಶನ್ನ ಹೇಳ್ತಾ ಹೋಗ್ತೀನಿ. ಫಸ್ಟಿಗೆ ನಾನು ಮದುವೆ ಆಗಿದ್ದು ಇಯರ್ ಬಂದು ಹೇಳ್ತೀನಿ. ಮದುವೆ ಆಗಿದ್ದು ಬಂದು ಕೊರೋನಾ ಟೈಮಲ್ಲಿ ಟೂ ತೌಸಂಡ್ ಟ್ವೆಂಟಿಲಿ ಕೊರೋನಾ ಟೈಮಲ್ಲಿ ಮದುವೆ ಆಗಿದ್ದು. ಸಿಂಪಲಾಗಿ ಮದುವೆ ಆಗಿದ್ದೀನಿ. ಹಾಂ, ಆಲ್ಮೋಸ್ಟ್ ಎಲ್ಲ ವೀಡಿಯೋದಲ್ಲೂ ಸಹಿತ ಹೇಳ್ಕೊಂಡಿದ್ದೀನಿ ಹಿಂದಿನ ವೀಡಿಯೋದಲ್ಲಿ. ಟೂ ತೌಸಂಡ್ ಟ್ವೆಂಟಿ ಒನ್ನಲ್ಲಿ ಯಶಿಕಾ ಹುಟ್ಟಿದ್ಲು ಅಂತಲೇ ಹೇಳ್ಬೋದು. ಟೂ ತೌಸಂಡ್ ಟ್ವೆಂಟಿ ಒನ್ನಲ್ಲಿ ಯಶಿಕಾ ಹುಟ್ಲು. ನಮ್ಗೆ ಆಲ್ಮೋಸ್ಟ್ ಹತ್ತತ್ರ ತ್ರೀ ಆ್ಯಂಡ್ ಹಾಫ್ ಇಯರ್ ಮದುವೆ ಆಗಿ ಆಯಿತು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಮತ್ತು ವೆಯ್ಟ್ ಎಷ್ಟಿದ್ದೀರಾ ಅಂತಲೂ ಸಹಿತ ಕೇಳ್ತಾ ಇದ್ರಿ. ನನ್ನ ವೆಯ್ಟ್ ಮುಂಚೆ ಕೇಳಿಬಿಟ್ರೆ ತುಂಬ ಕಡಿಮೆ ಫ್ರೆಂಡ್ಸ್ ನಂದು ವೆಯ್ಟು. ಅಯ್ಯೋ ಇಷ್ಟು ಸಣ್ಣ ಇದ್ರಾ ಅಂತ ಅಂದ್ಬಿಡ್ತೀರ ವೆಯ್ಟು ನೋಡಿಬಿಟ್ರೆ. ನಂದು ಪ್ರೆಗ್ನೆನ್ಸಿಗಿನ್ನ ಮುಂಚೆ, ಈ ಒಂದು ಪ್ರೆಗ್ನೆನ್ಸಿಗಿನ್ನ ಮುಂಚೆ ಸ್ಟಾರ್ಟಿಂಗಲ್ಲಿ ನಂದು ಮೂವತ್ತೈದು ಕೆ ಜಿ ವೆಯ್ಟ್ ಇದ್ದೆ ಅಷ್ಟೇ. ಮೂವತ್ತೈದು ಮೂವತ್ತಾರು ಕೆ ಜಿ ವೆಯ್ಟ್ ಇದ್ದೆ ಅಷ್ಟೇ. ಜಾಸ್ತಿ ಎಷ್ಟೇ ತಿಂದರೂ ಸಹಿತ ಜಾಸ್ತಿ ದಪ್ಪ ಆಗ್ತಿರಲಿಲ್ಲ, ಜಾಸ್ತಿ ಸಣ್ಣನೂ ಆಗ್ತಿರಲಿಲ್ಲ. ಹುಟ್ಟೋ ಮಕ್ಕಳು ಯಾವ ರೀತಿ ಸಣ್ಣ ಇದ್ದರೆ ಅದೇ ರೀತಿ ಸಣ್ಣನೇ ಇರ್ತಾರಂತೆ. ಅದೇನೋ ನನಗೆ ಗೊತ್ತಿಲ್ಲ, ಹಾಗಂತ ಹೇಳ್ತಾರೆ. ಹುಟ್ಬೇಕಾದ್ರೆ ಸಣ್ಣ ಇದ್ದರೆ ಸಣ್ಣನೇ ಇರ್ತಾರೆ ಅಂತ ಹೇಳ್ತಾ ಇರ್ತಾರೆ. ನಾನು ಹುಟ್ಬೇಕಾದ್ರೆ ತುಂಬ ಗೊಂಬೆ ಥರ ಪುಟಾಣಿಯಾಗಿದ್ನಂತೆ. ಅದಕ್ಕೆ ನಂದು ಮೂವತ್ತೈದು ಕೆ ಜಿನೇ ಇದ್ದಿದ್ದು ಪ್ರೆಗ್ನೆನ್ಸಿಗಿನ್ನ ಮುಂಚೆ. ಇವಾಗ ರೀಸೆಂಟಿಗೆ ನಾನು ವೆಯ್ಟ್ ಚೆಕ್ ಮಾಡ್ಕೊಂಬಂದಿದ್ದೀನಿ. ಈ ಒಂದು ಏಳುವರೆ ತಿಂಗಳು ಬರ್ತಾಯಿದೆ ಅಲ್ವಾ, ಏಳುವರೆ ತಿಂಗಳು ಪ್ರೆಗ್ನೆನ್ಸಿ ಬಂದಿದೆ ಅಲ್ವಾ, ಅಲ್ಲಿಗೆ ನೋಡೋದಾದರೆ ನಂದು ವೆಯ್ಟ್ ಬಂದ್ಬಿಟ್ಟು ಫಾರ್ಟಿ ಫೈವ್ ಕೆ ಜಿ ಇದ್ದೀನಿ friends. Forty five K G ಅಂದರೆ ಅಲ್ಲಿಗೆ ನಂದು ಟೆನ್ ಕೆ ಜಿಸ್ ಜಾಸ್ತಿ ಆಯಿತು. Forty four and half K G ಇತ್ತು, ಇವಾಗ ಅರ್ಧ ಕೆ ಜಿ ಜಾಸ್ತಿ ಆಗಿದ್ದೀನಿ ಅನಿಸುತ್ತೆ. ಚೆಕ್ ಮಾಡಿಸಿದ್ದೆ ಹೋದ ಸರಿ ಸ್ಕ್ಯಾನಿಂಗಲ್ಲಿ ಚೆಕ್ ಮಾಡಿಸಿದ್ದು ಒಂದು ಫಿಫ್ಟೀನ್ ಡೇಸ್ ಮೇಲೆ ಆಗಿದೆ. ಇವಾಗ forty five K G forty six K G almost ಇದ್ದೇ ಇರ್ತೀನಿ. ಹತ್ತತ್ರ ಹತ್ತು ಕೆ ಜಿ ಜಾಸ್ತಿ ಆಗಿದ್ದೀನಿ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಪ್ರೆಗ್ನೆನ್ಸಿಗಿನ್ನ ಮುಂಚೆ ಮೂವತ್ತೈದು ಕೆ ಜಿ, ಇವಾಗ ನಂದು ನಲವತ್ತೈದು ಕೆ ಜಿ ಇದ್ದೀನಿ. ಪ್ರೆಗ್ನೆನ್ಸಿ ಸ್ಟಾರ್ಟಿಂಗಿಂದ ಹಿಡಿದು ಡಿಲಿವರಿ ಆಗೋವರೆಗೂ ಹತ್ತು ಕೆ ಜಿ ಜಾಸ್ತಿ ಆಗಬೇಕಂತೆ. ಕಂಪಲ್ಸರಿಗೆ ಹತ್ತು ಕೆ ಜಿ ಜಾಸ್ತಿ ಆಗಲೇಬೇಕು. ನೀವು ಎಷ್ಟೇ ದಪ್ಪ ಇದ್ದರೂ ಸಹಿತ ಹತ್ತು ಕೆ ಜಿ ಜಾಸ್ತಿ ಆಗಬೇಕು. ಯಾಕೆ ಅಂತಂದರೆ ಡೆಲಿವರಿ ಆಗೋ ಟೈಮಲ್ಲಿ ತುಂಬ ಬ್ಲೀಡಿಂಗ್ ಹೋಗೋದು ಅದೆಲ್ಲ ಜಾಸ್ತಿ ಇರುತ್ತೆ ಅಲ್ವಾ, ಅದೆಲ್ಲ ಕಳ್ದು ಮಗು ವೆಯ್ಟ್ ಎಲ್ಲ ಕಳೆದುಬಿಟ್ಟು ನೀವು ಸೇಮ್ ಅದೇ ವೆಯ್ಟಿಗೆ ಬರ್ತೀರ ಅಂತಲೇ ಹೇಳ್ಬೋದು. ನಾನೀಗ ತರ್ಟಿ ಫೈವ್ ಇದ್ದೀನ, ಒಂದು ತರ್ಟಿ ಸಿಕ್ಸ್ ತರ್ಟಿ ಸೆವೆನಿಗೆ ಬರ್ತೀನಿ ಅಷ್ಟೇ. ಅದು ಬಿಟ್ಟರೆ ಜಾಸ್ತಿ ಏನೂ ಆಗೋದಿಲ್ಲ. ಅದೆಲ್ಲ ಹೊಟ್ಟೆ ಒಳಗಿರೋ ಗಲೀಜೆಲ್ಲ ಇರುತ್ತೆ ಅಲ್ವಾ, ಅದೆಲ್ಲ ವೆಯ್ಟ್ ಸೇರಿಸಿ ನಂದು ಫಾರ್ಟಿ ಫೈವ್ ಕೆ ಜಿ ಇದ್ದೀನಿ. ಟೆನ್ ಕೆ ಜಿಸ್ ಕಂಪಲ್ಸರಿಯಾಗಿ ಇರಲೇಬೇಕಂತೆ. ನಂದು ಇವಾಗಲೇ ಹತ್ತತ್ರ ಸೆವೆನ್ ಆ್ಯಂಡ್ ಹಾಫ್ ಮಂತ್ ಬರ್ತಾಯಿದೆ. ಟೆನ್ ಕೆ ಜಿಸ್ ಆಲ್ಮೋಸ್ಟ್ ಕರೆಕ್ಟಾಗಿದ್ದೀನಿ. ಇನ್ನೂ ಸ್ವಲ್ಪ ವೆಯ್ಟ್ ಗೇನ್ ಮಾಡ್ಕೊಳ್ಳೋಣ ಅಂತ ಇದ್ದೀನಿ. ನನಗೂ ಗೊತ್ತಿರಲಿಲ್ಲ ಮುಂಚೆ, ನಂದು ಯಶು ಪ್ರೆಗ್ನೆನ್ಸಿ ಟೈಮಲ್ಲಿ ಡಾಕ್ಟರ್ ಹೇಳಿದರು, ನೀನು ಎಷ್ಟೇ ದಪ್ಪ ಇದ್ದರೂ ಸಹಿತ ಟೆನ್ ಕೆ ಜಿಸ್ ಕಂಪಲ್ಸರಿಯಾಗಿ ದಪ್ಪ ಆಗಲೇಬೇಕು ಅಂತ. ಅದಕ್ಕೆ ಇವಾಗ ನನಗೆ ಗೊತ್ತಾಯಿತು. ಇಷ್ಟೇ ಫ್ರೆಂಡ್ಸ್, ಹತ್ತು ಕೆ ಜಿ the ದಪ್ಪ ಆಗಿದ್ದೀನಿ. ಇನ್ನು ಮುಂದಕ್ಕೆ ಸ್ವಲ್ಪ ನೋಡೋಣ, ವೆಯ್ಟ್ ಗೇನ್ ಆದರೆ ಆಗ್ತೀನಿ, ಇಲ್ಲಾಂದರೆ ಇಲ್ಲ. ಇನ್ನೂ ಒಂದು ಟೂ ಮಂತ್ ಇದೆ ಅಲ್ವಾ, ಏಯ್ಟ್ ಮಂತ್ ಅಂದರೆ ಒಂದು nine nine and half month ಅಷ್ಟೊತ್ತಿಗೆ ಒಂದು ಟೂ ಕೆ ಜಿಸ್ ಜಾಸ್ತಿ ಆದರೆ ಸಾಕು. ವೆಯ್ಟ್ ಗೇನ್ ಆಗಿದ್ದೀನಿ ಫ್ರೆಂಡ್ಸ್. ನಿಮಗೆ ಹೇಗೆ ಅನ್ನಿಸುತ್ತೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ನನಗೇನೆ ವೆಯ್ಟ್ ಗೇನ್ ಆಗಿದ್ದೀನಿ ಅಂತ ಅನ್ನಿಸ್ತಾ ಇದೆ. ವಿಡಿಯೋದಲ್ಲಿ ಹೇಗೆ ಕಾಣಿಸ್ತಿದ್ದೀನಿ ಏನೋ, ವಿಡಿಯೋದಲ್ಲಿ ಹೇಗೆ ಕಾಣಿಸ್ತೀನಿ ಏನೋ ನನಗೆ ಸರಿಯಾಗಿ ಗೊತ್ತಾಗೋದಿಲ್ಲ, ನೀವು ಹೇಳಿದರೆ ಸರಿ ಹೋಗುತ್ತೆ. ಆದರೆ ಕೈಕಾಲೆಲ್ಲ ತುಂಬ ಸಣ್ಣ ಇದೆ ಈ ಸರಿ. ಮುಂಚೆ ಯಶು ಪ್ರೆಗ್ನೆನ್ಸಿಲಿ ಸೆವೆನ್ ಮಂತಿಗೆ ನಂದು ಫುಲ್ಲು ಮುಖ ಫುಲ್ಲು ದಪ್ಪ ಊದ್ಕೊಳ್ಳೋ ಥರ ಮೂಗೆಲ್ಲ ದಪ್ಪ ದಪ್ಪ ಆಗಿತ್ತು, ಕೈಕಾಲೆಲ್ಲ ಫುಲ್ಲು ದಪ್ಪ ದಪ್ಪ ಆಗಿತ್ತು. ಅದನ್ನು ಈ ಸರಿ ವೆಯ್ಟ್ ಗೇನ್ ಆಗ್ತಾಯಿದ್ದೀನಿ, ಕೈಕಾಲು ದಪ್ಪನೇ ಆಗ್ತಾಯಿಲ್ಲ, ಮುಖ ಫೇಸು ಅಷ್ಟೇ, ಏನು ತಿಂದರೂ ಸಹಿತ ದಪ್ಪ ಆಗ್ತಾಯಿಲ್ಲ. ನನ್ನ ಹಸ್ಬೆಂಡ್ ಅದೇ ಬೈತಾ ಇರ್ತಾರೆ, ನೀನು ಏನೇ ತಿಂದರೂ ಯಾಕೆ ದಪ್ಪ ಆಗ್ತಾಯಿಲ್ಲ, ಏನು ಮಾಡ್ತಿದ್ದೀಯಾ, ಊಟ ತಿಂತಾಯಿಲ್ಲ ಸರಿಯಾಗಿ ಹೇಳು ಅಂತ ಹೇಳ್ತಾ ಇರ್ತಾರೆ. ನನಗೂ ಅದೇ ಬೇಜಾರಾಗ್ತದೆ, ಯಾಕೆ ಕೈಕಾಲೆಲ್ಲ ಸಣ್ಣ ಇದೆ, ದಪ್ಪನೇ ಆಗ್ತಾಯಿಲ್ಲ. ಯಶು ಪ್ರೆಗ್ನೆನ್ಸಿಲಂತೂ ಫುಲ್ಲು ದಪ್ಪ, ಕೈಕಾಲೆಲ್ಲ ಊದು ಊದ್ಕೊಂಡಿರೋ ಥರ ಆಗಿತ್ತು. ಈ ಸರಿ ಏನೂ ಆಗಿಲ್ಲ, ಕರೆಕ್ಟಾಗಿದೆ, ಫೇಸೆಲ್ಲ ಹೇಗಿದೆಯೋ ಹಾಗಿದೆ ಅಂತ ಅನ್ನಿಸ್ತಾ ಇದೆ. ಒಂದೊಂದು ಪ್ರೆಗ್ನೆನ್ಸಿ ಒಂದೊಂದು ಥರ ಅಲ್ವಾ, ಒಂದೊಂದು ಥರ ಜರ್ನಿನೇ ಇರುತ್ತೆ ಅಂತಲೇ ಹೇಳ್ಬೋದು. ಅಷ್ಟೇ ಫ್ರೆಂಡ್ಸ, ಇಷ್ಟೇ ಇವತ್ತಿನ ವಿಡಿಯೋ. ತುಂಬ ಸಿಂಪಲ್ಲಾಗಿತ್ತು. I hopefully ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಫ್ರೆಂಡ್ಸ್. ಹೊಸ್ದಾಗಿ ನೋಡ್ತಾ ಇರ್ತೀರ ಆದರೆ ಲೈಕೇ ಮಾಡೋದಿಲ್ಲ, ಯಾಕೆ ಅಂತ ಗೊತ್ತಾಗ್ತಿಲ್ಲ. ಏನು ಲೈಕ್ ಮಾಡಬಾರ್ದು ಅಂತ ಏನಾದ್ರು ರೂಲ್ಸ್ ಇಟ್ಕೊಂಡಿದ್ದೀರಾ ಏನೋ ಗೊತ್ತಿಲ್ಲ, ಲೈಕ್ ಮಾಡ್ತಾನೇ ಇಲ್ಲ. ಹಾಗೆ ಸಹಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ನನ್ನ ಒಂದು ಪುಟ್ಟ ಫ್ಯಾಮಿಲಿಗೂ ಸಹಿತ ನಿಮ್ಮ ಸಪೋರ್ಟ್ ಇದ್ರೇ ಒಂಚೂರು ನಮಗೂ ಸ್ವಲ್ಪ ನೆಮ್ಮದಿ ಸಂತೋಷ ಈ ಟೈಮಲ್ಲಿ ಸಿಗುತ್ತೆ ಅಂತಲೇ ಹೇಳ್ಬೋದು, ಆಯಿತಾ. ಅಷ್ಟೇ, ಇಷ್ಟೆಲ್ಲ ಮಾಡಿದರೂ ಸಹಿತ ಸ್ವಲ್ಪ ನಿಮ್ಮ ಸಪೋರ್ಟ್ ಇದ್ದರೆ ಒಂಚೂರು ಖುಷಿಯಿಂದ ಇರ್ಬೋದು ಅಂತ ಕೇಳ್ಕೊತೀನಿ ಅಷ್ಟೇ, ಇನ್ನೇನಿಲ್ಲ. ಓಕೆ, ಬಾಯ್ ಬಾಯ್. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all, bye.